ಕೊಡ್ಬೇಕು. ನಾನು ಒಂದ್ ಕೇಳ್ತೀನ, ಎರಡು ಕೇಳ್ತೀನ, ಎಷ್ಟ್ ಕೇಳ್ತೀನಿ, ನಿಮ್ ಕಾನ್ಸಂಟ್ರೇಷನ್ ಟೀಚರ್ ಎಷ್ಟ್ ಹೇಳ್ತಾರೆ, ಯಾವ ಆಕೃತಿ ಹೇಳ್ತಾರೆ ಅನ್ನೋದ್ರ ಕಡೆ. Fire in the mountain, fire in the mountain, fire in the mountain. ಆಯತ.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ದಕ್ಷಿಣ ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕಲಿಕೆ ಹಬ್ಬಕ್ಕೆ ಚಾಲನೆ ಕೊಡಲಾಗಿದೆ. ಅಧ್ಯಕ್ಷೆ ರಾಜೇಶ್ವರಿ ಚಾಲನೆ ಕೊಡುವುದರ ಮೂಲಕ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾರಾಯಣಸ್ವಾಮಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಣಾಧಿಕಾರಿ ಭಾಗವಹಿಸಿದ್ರು. ಆಟ ಪಾಠಗಳೊಂದಿಗೆ ಹೊರಗಿನ ಸೊಬಗಿನ ಕಲಿಕೆಯ ಪಾಠ ಅತ್ಯಮೂಲ್ಯ ಎಂದಿದ್ದಾರೆ. ಜನವರಿ 2026ನೇ ಮಕ್ಕಳ ಗ್ರಾಮ ಸಭೆ ಎಫ್ಎಲ್ಎನ್ ಕಲಿಕಾ ಹಬ್ಬ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಲಾಗಿದ್ದು, ವಿವಿಧ ಸರ್ಕಾರಿ ಶಾಲೆಯ ಮಕ್ಕಳು ಭಾಗವಹಿಸಿದರು.
ನಮ್ಮ SJ colony ಕ್ಲಸ್ಟರ್ನ FLN ಆಧಾರಿತ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಬೆಂಗಳೂರು ದಕ್ಷಿಣ ವಲಯ ಒಂದರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹಾಗೂ ಚನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, PDO ಹಾಗೂ ಸರ್ವ ಸದಸ್ಯರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ಕ್ಲಸ್ಟರ್ನಲ್ಲಿ ಒಟ್ಟು 7 ಗೌರ್ಮೆಂಟ್ ಶಾಲೆಗಳಿದೆ. ಆ 7 ಸರ್ಕಾರಿ ಶಾಲೆಗಳಲ್ಲಿ FLN ಅಂದರೆ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಅಂತ ಕರಿತೀವಿ. ಅದು ಬುನಾದಿ ಸಾಕ್ಷರತೆ ಮತ್ತು ಗಣಿತ ಅಂತ ಕರಿತೀವಿ. ಅದರಲ್ಲಿ ಹಿಂದುಳಿದ ಮಕ್ಕಳನ್ನ ಆಯ್ಕೆ ಮಾಡಿ ಅವರಿಗೆ ಒಂದು 4ರಿಂದ 5 ತಿಂಗಳು ಸತತವಾಗಿ ನಾವು ಟ್ರೈನ್ ಅಪ್ ಮಾಡಿರ್ತೀವಿ. ಅಂಥ ಮಕ್ಕಳಲ್ಲಿ ಕಲಿಕೆ ಸುಧಾರಣೆ ಆಗಿದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಲಿಕ್ಕೋಸ್ಕರ ಈ ಕ್ಲಸ್ಟರ್ನ ವಿಭಾಗದಲ್ಲಿ ನಾವು ಚನ್ನೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಈ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ 9 ಇದ್ದಂತಹ ಈ ಈವೆಂಟ್ಗಳನ್ನ 7 ಈವೆಂಟ್ಗಳನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದೇವೆ. ಆದರೆ ಬಹುಮುಖ್ಯವಾಗಿ ನಮಗೆ ಗಟ್ಟಿ ಓದು ಇರ್ಬೋದು, ಪೌಷ್ಟಿಕಾಂಶ ಮತ್ತು ಆಹಾರ ಇರ್ಬೋದು, ಆಮೇಲೆ ಸಂತೋಷದಾಯಕ ಗಣಿತ, ಕತೆ ಕಟ್ಟುವುದು, ಪೋಷಕರೊಂದಿಗೆ ಸಹ ಸಂಬಂಧ, ಈ ರೀತಿ ಸುಮಾರು 7 ಚಟುವಟಿಕೆಗಳನ್ನ ಆಯೋಜನೆ ಮಾಡಿ ಎಲ್ಲ ಮಕ್ಕಳು ಅದರಲ್ಲಿ ಭಾಗವಹಿಸ್ತಾರೆ. ಒಂದೊಂದು ಇವೆಂಟ್ಗೆ ಒಬ್ಬೊಬ್ಬ ಶಿಕ್ಷಕರನ್ನ RP ಆಗಿ ಆಯ್ಕೆ ಮಾಡಿರ್ತಾರೆ. ಆ ಶಿಕ್ಷಕರು FLN ಮಕ್ಕಳು ಮತ್ತು ಪೋಷಕರೊಂದಿಗೆ ಸಹಕಾರ ನೀಡ್ತಾ ಹೋಗ್ತಾರೆ. ಅವ್ರೇನು ಮಾಡ್ತಾರೆ, ಈ ಈವೆಂಟಲ್ಲಿ ಭಾಗವಹಿಸಿದ ಪ್ರತಿಯೊಂದು ಮಕ್ಕಳ ಜೊತೆಗೆ ಪೂರಕವಾಗಿ ಅವ್ರ ಜೊತೆ ಸ್ಪಂದಿಸ್ತಾ ಅವರಿಗೆಲ್ಲಾದರೂ ಅಡಕು ತೊಡಕು ಉಂಟಾದರೆ ಅದನ್ನು ಸರಿ ಮಾಡ್ತಾ ಪ್ರಯತ್ನ ಪಡ್ತಾರೆ. ಈ ಮಕ್ಕಳ ಈವೆಂಟ್ ನಡೆದ ನಂತರ ಪ್ರತಿ ಈವೆಂಟಿಗೆ ಒಂದೊಂದು ಪ್ರಶಸ್ತಿ, ಅಂದರೆ 3 ಪ್ರಶಸ್ತಿಗಳನ್ನ ಇರ್ತವೆ. ಒಂದು ಪ್ರಥಮ, ಒಂದು ದ್ವಿತೀಯ ಮತ್ತು ತೃತೀಯ ಪ್ರಶಸ್ತಿ. ಅದು ಶಾಲೆಯಲ್ಲಿ ಏನು ಮಾಡಿರ್ತಾರೆ ಅಂದರೆ, ಯಾವುದೇ ರೀತಿಯ ಅಪಾರದರ್ಶಕತೆ ಬರಬಾರ್ದು ಅಂತೇಳಿ ಎಲ್ಲನ ಮಿಕ್ಸ್ ಮಾಡಿ ಯಾವುದೇ ಶಾಲೆ ಮಗು ಅಲ್ಲಿ ಭಾಗವಹಿಸ್ತಾ ಇರೋದು ಗೊತ್ತಾಗ್ದಂಗೆ ಗೌಪ್ಯತೆನ ಕಾಪಾಡಿರ್ತಾರೆ. ಅದಾದಮೇಲೆ ಮಕ್ಕಳಿಗೆ ಕೊನೆಯಲ್ಲಿ ಸಮಾರೋಪ ಸಮಾರಂಭದಲ್ಲಿ ಪ್ರಶಸ್ತಿಗಳನ್ನ ವಿತರಿಸಿ ಮಕ್ಕಳಿಗೆ ಧನಾತ್ಮಕ ಪುಷ್ಟೀಕರಣ ನೀಡೋದ್ರ ಮೂಲಕ ಕಲಿಕೆಯಲ್ಲಿ ಬಲವರ್ಧನೆ ಮಾಡೋದಕ್ಕೋಸ್ಕರ ಸರ್ಕಾರ ಆಯೋಜನೆ ಮಾಡಿರುವಂತಹ ಈ ವಿನೂತನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ನಿಜವಾಗ್ಲೂ ಇದೊಂದು ಸಾಮಾಜೀಕರಣ ಮಾಡುವಂತಹ ಅಂಶದಲ್ಲಿ ಸರ್ಕಾರ ತಗೊಂಡಿರುವಂಥ ಒಂದು ದಿಟ್ಟ ನಿರ್ಧಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಶಿಕ್ಷಣ ಇಲಾಖೆ ಎಲ್ಲ ಮಕ್ಕಳಿಗೆ ಇದೇ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಮುಖ್ಯವಾಹಿನಿಗೆ ತರಲಿಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಮತ್ತು ಶಿಕ್ಷಣ ಇಲಾಖೆಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank.